ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ಫ್ರೆಂಡ್ಸ್, ನಾವು ಕೂಡ ಆರಾಮದೀವಿ. ಸೊ ಇವತ್ತು ನೀರು ಬಂದಿದ್ದೀವಿ ರೀ, ಎಲ್ಲ ನೀರು ಗೀರೆಲ್ಲ ತುಂಬೋದು ಕೂಡ ಆಗೈತಿ. ಬಟ್ ಮೆಳಗಿ ಎಲ್ಲ ಕಸ ಹುಡ್ದೀನಿ, ಎಲ್ಲ ತೊಳೆದೀನಿ, ಬಟ್ ನೀರು ನಿಂತಾವ, ಇನ್ನೂ ಹುಡ್ಗಿಲ್ಲ. ಈ ಲಕ್ಷ್ಮಿ ಒಬ್ಬೇಕಿ <laughs> ಒಗ್ಯಾಣ ಹಾಕೋಕ್ ಬಂದಾಳ. ಒತ್ತಟೆ ಸಂಜೆ ಮಾಡಿ ಹುಡುಗ್ ಬಿಡ್ತೀನಿ ರೀ. ಅಂದ್ರೆ ಎಲ್ಲಾನು ಈ ಕಡೆ ಮೋರಿಗೆ ತಂದು ಇದು ದಕ್ಲಸ್ಬೇಕಾಗ್ತದಲ್ಲ, ಲಗುಟ್ ಲಗುಟ್ ಹೋಗಲ್ರಿ. ಹಂಗಾಗಿ ಮತ್ತು ಎಲ್ಲ ಅರ್ಬಿ ಎಲ್ಲ ತಲೆಗದ ಎಲ್ಲಾನು ತರ್ತಾವಂತೆ. ಮತ್ತು ಸಂಜೆ ಮಾಡಿ ಹಾಕಿ ಇದು ಮಾಡಿದ್ರೆ ಆಯ್ತು. ಈಗ ಬ್ಯಾಸ್ರನ ಆಗ್ಬಿಟ್ಟೈತ್ರಿ ನನಗಂತ್ರನ. ಹಾಗೆ ಸುಮಾರು ದಿನ ಐತ್ರಿ ಇಲ್ಲೆಲ್ಲ. ಮತ್ತು ಹಸಿ ತರಕಾರಿ ಅದೆಲ್ಲಾನು ಕಟ್ ಮಾಡಿರುವಂಥದ್ದು ಅದು ಇರ್ತದ ನೋಡ್ರಿ. ಈ ಬಕೆಟ್ನ್ಯಾಗ ಹಾಕಿಟ್ಟಿದ್ದೆ ನಾನು. ಅದ್ರ ಮ್ಯಾಗ ಒಂದು ಲೇಯರ್ ಮಣ್ಣು ಹಾಕ್ಬೇಕಾಗಿತ್ತು. ಹೊಲದ ಮಣ್ಣು ಯಜಮಾನ್ರು ಮನೆ ತೊಗೊಂಡ್ ಬಂದಾರ, ನನಗೆ ಹಾಕೋದಿಕ್ಕೆ ಆಗಿರ್ಲಿಲ್ಲ. 4 ದಿನ ಹಿಂದೆ ಮುಂದ್ರೆ ಏನಾಗಲ್ಲ ಅಂತ ಹೇಳ್ಕೇಸಿ ಹಂಗೆ ಬಿಟ್ಟಿದ್ದೆ ನೋಡ್ರಿ. ಮೆಂತೆ ನೋಡಿರ್ಬೋದು ನೀವು, ಅದು ಸ್ವಲ್ಪ ನೀರದೆಲ್ಲ ಹಾಕೋಣ, ಅದು ಮಣ್ಣು ಇರ್ತಲ್ರಿ, ಹಂಗಾಗಿ ಎಲ್ಲ ಹಂಗೆ ಮಳೆಗೆಲ್ಲ ಸ್ವಲ್ಪ ಕೆಳಗಡೆ ಮಣ್ಣು ಮಣ್ಣು ಅಂತ ಅನ್ಸಕತ್ತಿತ್ತು, ಅದಕ್ಕಂತೆ ಅದ್ರ ಮ್ಯಾಗನೇ ಇಟ್ಟಿದ್ದೆ ನಾನು. ಸೊ ಈಗ ಈ ಬಕೆಟ್ನ್ಯಾಗ ಎಲ್ಲ ಸ್ವಲ್ಪ ಮೊನ್ನೆ ಇದು ಏನಂದ್ರ ಸಬ್ಬಸಿಗೆ ಅದೆಲ್ಲನೂ ಕಟ್ ಮಾಡಿದ್ನಲ್ರಿ, ಅದು ಬಿಸ್ಲಾಗ ಒಣಗಸಕ್ಕೆ ಇಟ್ಟಿದ್ದೆ. ಅದನ್ನೇನೈತಿ ಬಕೆಟ್ನ್ಯಾಗ ಹಾಕಿದ್ದೆ ನಾನು. ಸೊ ಇವಾಗ ಇಲ್ಲಿ ಯಜಮಾನ್ರು ಮಣ್ಣು ತೊಗೊಂಬಂದಾರಿ ಫ್ರೆಂಡ್ಸ್. ಇದ್ರ ಕಲರ ಮತ್ತು ನೈಟಿ ಕಲರ ಸೇಮ್ ಅದ್ ನೋಡ್ರಿ, ಯೆಲ್ಲೋ ಆ್ಯಂಡ್ ರೆಡ್ ಕಲರ್. ಹೊಲ್ದಂದ್ ಮಣ್ಣು ತೊಗೊಂಬಂದಾರಿ. ಕೈ ಭಾಳ ಹರಿಯಕತ್ತದ ಫ್ರೆಂಡ್ಸ್. ಆಯ್ತು ನನಗೆ 2 ದಿನ ಆಯ್ತು. ನಿನ್ನ ರೊಟ್ಟಿ ಮಾಡ್ದಾಗಿಂದ ಹೆಚ್ಚಿ ಬ್ಯಾನೆ ಆಕತ್ತದ. ಒಂದು ಪೇನ್ ಕಿಲ್ಲರ್ ತಗೋಬೇಕಾ, ಯಜಮಾನ್ರು ತರ್ತೀನಿ ಅಂತ ಹೇಳಾರಿ. ಫೋನ್ ಮಾಡಿದ್ರೆ ಕಮ್ಮಾಗಿದೆ, ನಾನು ತೊಗೊಂಬಂದು ಕೊಡ್ಲೇನ ಅಂತೇಳಿ. ಎದಕ್ಕಾಗೈತೆ ಗೊತ್ತಿಲ್ಲ, ಒಂಥರ ಚೊಳಕಂದಂಗೆ ಆಗೈತಿ. ಯಾವಾಗ ಆಗೈತೆ ಅಂತ ನಂಗೆ ಗೊತ್ತಿಲ್ಲ. ಒಟ್ಟು ನೀನು ರೊಟ್ಟಿ ಮಾಡ್ದಾಗಿಂದ ಒಂಥರ ಸೇದ್ದಂಗೆ ಆಗಕತ್ತೈತಿ, ಇಲ್ಲ ಸ್ವಲ್ಪ ಬಾವು ಬಂದಂಗೆ ಆಗೈತಿ ಕೈ. ಅದಕ್ಕೆ ಸ್ವಲ್ಪ ನೋಡ್ಬೇಕು, ಗುಳಿಗೆ ತೊಗೊಂಡು ಕಮ್ಮಿ ಆಗತ್ತಾನ ಏನಂತೇಳಿ. ಮತ್ತು ಅಂದ್ರೆ ಮನೆ ಕೆಲಸ ಮಾಡ್ಕೊಳ್ಳೇಬೇಕಲ್ರಿ. ಹಿಂಗೆ ಹಿಡ್ಕೊಂಡೇನ್ರ ಒಂಥರ ಆರಾಮ ಅಂತ ಅನ್ಸುತ್ತಾ, ಹಿಂಗೆ ತಳಗ್ ಹಿಂಗೆ ಬಿಡತ್ನ್ಯಾಗ ಇಲ್ಲಿ ಒಂಥರ ಅಳಕ್ದಂಗೆ ಆಗಿ ಬ್ಯಾನ್ ಅಂತ ಅನ್ಸಕತ್ ಬಿಟ್ಟೈತಿ. ಯವ್ವಾ ಸತಿಯ. ಮತ್ತು ಅದಕ್ಕೆ ಈಗ ಕಸ್ಬಾರಿ ತಗೊಂಡದು ಇಟ್ಟು ನೀರದು ಎಲ್ಲ ಮುಂದೆ ಅಕ್ಲಸಿದ ಮತ್ತೆ ಬ್ಯಾನ್ ಆಗುತ್ತಾನ ಅಂತ ಅಂಜಿಕ್ ಬಂದ್ಬಿಟ್ಟೈತ್ರಿ. ಈ ಕಿ ಅಣ್ಣನ ಏನ್ತರ ಲಕ್ಷ್ಮಿಯರ ಒಂದಿನ ಹುಡುಕ್ತೀನಕ್ಕ ಅನ್ನಲ್ಲ, ಹೌದಿಲ್ಲ?
ನನ್ನ ಕೆಳಗಿಂದ ಹುಡುಕ್ತ್ಯಾ?
ಯಾಕ ಇಬ್ಬಿಬ್ರ ಅದಿರಿ, ನಿಂದು ತಳಗ ಮ್ಯಾಗ ಎಲ್ಲ ಸೇಮ್ ಅದ ನೋಡ್ರಿ, ಹೆಂಗದ ನೋಡ್ರಿ.
ಸೇಮೇ. ನೀ ನಮ್ಮ ಮನಿ ಬಾ, ಮಾಡ್ತೀನಿ.
ಬಾ ಅಂತಾಳ್ರಿ, ಮಾತ್ನ್ಯಾಗ ಸೋಲಂಗಿಲ್ಲ. ಅಣ್ಣನ ಹೆಂಡ್ತಿ ಅಣ್ಣನ ಹೆಂಡ್ತಿನ ನೋಡ್ರಿ ಶೆಟ್ಟಿ, ಮಾತ್ನ್ಯಾಗ ಸೋಲಲ್ಲ ನೋಡ್ರಿ ಲಕ್ಷ್ಮಿ. ಆಕಿ ನಾನು ಅತ್ತಿಗೆ ನಾದ್ನಿ ಅಂತೀವಲ್ರಿ.
ನಾವು ಕರ್ನಾಟಕದವ್ರು, ಮಾತೆ ಬಂಡವಾಳ ನಮ್ದು.
ಕರ್ನಾಟಕದವ್ರು ಹುಡುಗಾಟ ಹಚ್ಕೊಂತ ಏನ್ರ ಅನ್ಕೋತ ಕೊಂಡಿರ್ತೀನಿ ನಾನು.
ಯವ್ವ, ಮತ್ತೆ ಅಕ್ಕಿ ಇಟ್ಟು ಒಗ್ಯಾಣ ಹಾಕೋಕ್ ಬಂದಾಗ ಅಷ್ಟೇ ನಮ್ಗೆ ಮಾತಾಡಕ್ ಸಿಗುತ್ತೆ ರೀ. ಇಲ್ಲಿಕ್ ನಾನೇ ಹೆಚ್ಚು ತಳಗ್ ಹೋಗಲ್ಲ. ಹಿಂಗಾಗಿ ಏನ್ರ ಏನ್ರ ಒಬ್ರಿಗೊಬ್ರು ಹುಡುಗಾಟ ಮಾಡ್ಕೋತ ಕುಂಡಿರ್ತೀವಿ. ಬಂದ್ರು ನೋಡ್ರಿ ಯಜಮಾನ್ರು. ಉದ್ದಿನ ಬೇಳೆ ಆಗಿದ್ದು ರೀ, ತೊಗೊಂಬ ಅಂತಂದಿದ್ದೆ. ಎಣ್ಣೆನೂ ಖಾಲಿ ಆಗಿತ್ತು, ಮನ್ ಚಕ್ಲಿ ಇದೆಲ್ಲ ಮಾಡಿದ್ನಲ್ಲ. ಸೊ ಒಂದು ಗುಳಿಗಿನೂ ತೊಗೊಂಬ ಅಂತ ಹೇಳಿದ್ದೆ, ತೊಗೊಂಬಂದಾರ ಕಾಣಿಸ್ತದೆ ಸದ್ಯಕ್ಕ. ಅಂದ್ರೆ ಒಮ್ಮೆ ಫುಲ್ ಇದನ್ನ ಹಾಕಲ್ರಿ, ತುಂಬ್ಸಂಗಿಲ್ಲ. ಈಗ ಒಂದ್ ಲೇಯರ ಮಣ್ಣು ಹಾಕ್ತೀನಿ. ಎಲ್ಲಿಗ್ರಿ?
ಹೋಗ್ತೀನಿ ದುಕಾನ್ ಶಹರಾಗೆ.
ಏಕ?
ದಬಾ ಮಾಲಕ್ ದಿನ.
ಯವ್ವ, ಇವತ್ತೇನ ಐತಂತ್ರಿ ಫ್ರೆಂಡ್ಸ, ಯಾವ್ದು ಜಯಂತಿ ಏನ ಐತಂದ್ರಪ್ಪ ಫ್ರೆಂಡ್ಸ. ಬಟ್ ಅಲ್ಲೇನೋ ಪ್ರಸಾದ ಇತ್ತಂತ್ರಿ ಅವ್ರ ದುಕಾನ್ ಐತಲ್ಲ ಆ ಏರಿಯಾದೊಳಗ. ಹಂಗಾಗಿ ಮಧ್ಯಾಹ್ನ ಅವ್ರ ಊಟಕ್ಕೆ ಬರ್ಲಿಲ್ಲ, ನಾವ ಊಟ ಮಾಡಿದ್ವಿ ಬಿಸಿ ಚಪಾತಿ. ಮತ್ತು ರಾತ್ರಿ ಸ್ವಲ್ಪ ಅನ್ನ ಉಳ್ದಿತ್ರಿ, ಅದನ್ನ ಫ್ರಿಜ್ದಾಗ ಇಟ್ಟಿದ್ದೆ. ಹಂಗ ಓಪನ್ ಇಟ್ರೆ ಮತ್ತೆ ಕೆಡ್ತಿತ್ತದು. ಅರ್ಧಂಬರ್ಧ ಊಟ ಐತ್ ರಾತ್ರಿ, ಹಂಗಾಗಿ ಮತ್ತೆ ಅದು ಉಳ್ದಿದ್ದು ಫ್ರಿಜ್ನಾಗ ಇಟ್ಟಿದ್ದೆ. ಜಾಸ್ತಿ ನಾನು ಏನು ಹೆಚ್ಚಿಗೆ ಅಡುಗೆ ಮಾಡಿ ಫ್ರಿಜ್ನಾಗ ಇಡಕ್ಕೆ ಹೋಗಲ್ಲ. ಮಾಡಿದ್ದೆಲ್ಲರೂ ಶಿಸ್ತಾಗಿ ಊಟ ಮಾಡಿದ್ವು ಅಂದ್ರೆ ಅವು ಖಾಲಿ ಆಗ್ಬಿಡ್ತ. ಬಟ್ ಅರ್ಧಂಬರ್ಧ ಉಣ್ಣನ ಸ್ವಲ್ಪ ಉಳ್ದು ಬಿಡ್ತೈತಿ ನೋಡ್ರಿ. ಹಂಗಾಗಿ ಅದು ಉಳ್ದಿದ್ದನ್ನ ಒಗ್ಗರಣೆ ಹಾಕಿದ್ವಿ ಮಸ್ತಾಗಿ. ತಂಗುಳನ್ನ ನಮ್ಗೆ ಉಣ್ಣಕ್ಕೆ ಇಷ್ಟ ರೀ, ನಮ್ಗೇನು ಇದು ಅನ್ಸಂಗಿಲ್ಲ, ಇನ್ನಷ್ಟು ರುಚಿ. ಹೌದಿಲ್ಲ ಲಕ್ಷ್ಮಿ?
ಹ್ಮ್
ಇದು ಇನ್ನ ಚಲೋ ಅಕ್ಕಿಕಿನ್ನ ರಾತ್ರಿ ರೇಷನ್ ಅಕ್ಕಿ ಉಳ್ದಿರ್ತೈತಿ ನೋಡ್ರಿ, ಆ ಅಕ್ಕಿಯನ್ನ ಲಗುಟ್ ಕೆಡೋದೂ ಇಲ್ಲ, ಮತ್ತೆ ಇಷ್ಟ ಉಂಡ್ರು ಹೊಟ್ಟೆ ತುಂಬ್ದಂಗ ಆಗ್ತದ, ಮತ್ತ್ ರುಚಿನೂ ಭಾಳ ತಂಗಳನ್ನ ಒಗ್ಗರಣೆ ಹಾಕಿದ್ರ. ಹೌದಿಲ್ಲವ?
ಹ್ಮ್
ನಿನ್ಗೆ ಇಷ್ಟ ಆಗುತ್ತೆ ಇಲ್ಲ ತಂಗಳನ್ನ?
ಹ್ಮ್ ಇಷ್ಟ ಆಗ್ತದ.
ನಮ್ಮ ಮನೆ ಬಡ್ಕೊಂಡ್ ತಿಂತಿದ್ವಿ ನಾವು ಸಣ್ಣವರಿದ್ದಾಗ. ತಂಗಳನ್ನ ಒಗ್ಗರಣೆ ಹಾಕಿರ್ ನನಗ್ ನಿನಗ್ ಅಂತಿದ್ವಿ. ಒಬ್ಬೊಬ್ರು ನಾವು ತಂಗಳು ತಿನ್ನಲೇವಾ ಮಾಡ್ತಾರ್ರಿ. ಅದಕ್ಕೇನೈತೆ ಅನ್ನನಲ್ಲ, ಅನ್ನ ಒಟ್ಟ ನಾಶ ಮಾಡಲ್ಲ ನೋಡ್ರಿ ಫ್ರೆಂಡ್ಸ. ಇನ್ನ ನಮ್ಮ ತವ್ರ ಮನ್ಯಾಗಿದ್ದ ನಮ್ಮ ಆಡು ಅವು ಇವು ಇರ್ತಿದ್ವು ರೀ. ಈಗ ಸಣ್ಣ ರೊಟ್ಟಿ ಪಟ್ಟಿ ಉಳ್ದಿದ್ದೆಲ್ಲ ಮತ್ತೆ ಅವು ವೇಸ್ಟ್ ಮಾಡ್ತಿದ್ದಿಲ್ಲ, ಬದುಕಲ್ಲ ಅವು ಪ್ರಾಣಿಗಳಿಗೆ ಅದಕ್ಕೆ ಹಾಕ್ತಿದ್ವಿ ಆಡಿಗದೆಲ್ಲ. ಇಲ್ಲಿ ಬಂದ್ಮ್ಯಾಗ ಏನೈತ್ರಿ, ಇಲ್ಲೆಲ್ಲ ಕೊಂಡು ತಿನ್ನೋದಲ್ಲ, ಹಂಗಾಗಿ ನಾ ಏನೋ ಅನ್ನ ಗಿನ್ನ ಏನು ವೇಸ್ಟ್ ಮಾಡಕ್ ಹೋಗಂಗಿಲ್ರಿ. ಇದು ನಮ್ಮ ಅತ್ತೆಯರೂ ಕೂಡ ಅಷ್ಟೇ ಫ್ರೆಂಡ್ಸ್, ಅವ್ರೂ ಏನಾದ್ರು ಚೆಲ್ಲಿದ್ರ ಮಾಡಿದ್ರ ಭಾಳ ಬೇಯರ್ ಅವರು. ಸೊ ನಮಗೂ ಅದ ಒಂದು ಪದ್ಧತಿನ ನಾನು ಫಾಲೋ ಮಾಡ್ತೀನಿ ನೋಡ್ರಿ. ಯಾಕಂದ್ರ ಪ್ರತಿಯೊಂದಕ್ಕೂ ಇಲ್ಲಿ ರೊಕ್ಕ ಕೊಟ್ಟೆನೆ ಕೊಂಡ್ಕೊಡೋದು ನೋಡ್ರಿ. ಹೊಲ ಇದ್ದಲ್ಲಾದ್ರ ಸ್ವಲ್ಪ ಹೊಲದ ಏನ್ರ ಕಾಳ ಕಡೆ ಬರ್ತಾವ ಅನಿಸ್ತೈತಿ. ಸೊ ನಮಗೇನೈತಿ ಎಲ್ಲ ಕೊಂಡು ತಿನ್ನೋದಲ್ಲ.
ನಾನು ನೋಡ ಅರ್ಬಿ ಹಾಕಿ.
ಲಟ್ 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 ಹೊಡ್ದಂಗ ಆಕತ್ತದ್ರಿ, ಕೈ ಬ್ಯಾನ್ ಆದಂಗ ಆಕತೈತಿ. ಮಾನಿಕಾಯಿ ನಾ ಇಲ್ಲೇ ನೋಡ ಬಾ, ನೀರ್ ತರಿಸ್ಕೋಬೇಕಾಗೈತಿ ಲಕ್ಷ್ಮಿ. ಇಲ್ಲಿ ನೋಡಲ್ ಗಿಡದಾಗ ಎಷ್ಟು ಇಲ್ಲೇ ಬಿದ್ದು ಇಲ್ಲೇ ಐತಂದ್ರೆ ಹೋಗಿ ಹರ್ಕೊಂಬರೋದ್ ಆಗಲ್ಲಾಗೈತಿ ನಮ್ದು.
ಹ್ಮ್.
ಪ್ರೆಸ್ಟೀಜ್ ಅಲ್ಲ, ಪ್ರೆಸ್ಟೀಜ್ ಪ್ರಶ್ನೆ ಬರುತ್ತ.
ಯಾರೇನ್ ಅಂತಾರೇನು?
ಯಾರದ ಏನ್ರ ಅದ್ ಆ ಗಿಡದ ತಳ ಬಿದ್ದಿದ್ರು ಹೋಗಿ ತಗೋಬೇಕಂದ್ರ ನೀವು ಯಾರ ನೋಡ್ತಾರ, ನೀವು ಏನ್ರ ಅನ್ಕೋತಾರ ಅನ್ನಂಗ ಆಗ್ಬಿಡ್.
ನಾ ಎಷ್ಟೋ ಸಾರಿ ಬಿಟ್ಟು ಬಂದೇನ್ ತಿರ್ಗಾಡ್ಲಿಕ್ ಹೋದಲ್ಲಿ.
ಎಲ್ಲಿ ಬಾಣಿಕೆ ಅಲ್ಲ ನೋಡಿ, ಏನ್ ಮಾಡ್ತಿ?
ಮಾವಿನಕಾಯಿ ತಳ ಬಿದ್ದಿದ್ದು.
ಚಟ್ನಿ ಗಿಟ್ನಿ ಮಾಡ್ಕೊಂಡ್ ತಿನ್ಬೇಕು. ರೊಕ್ಕ ಕೊಡ್ ತಂದು ಚಟ್ನಿ ಮಾಡ್ಕೊಂಡ್ಕಿನ್ನ ಗಿಡದಂದು ಇಲ್ಲೇ ಅದಾವ್ರಿಗೆ 2 ವರ್ಷ ಆಯ್ತು, ಒಂದ್ ಕಾಯಿ ತಿಂದಿಲ್ಲ ನಾನಂತ್ರನು. ಒಂದಿನ ಏನಂತಾರ ಹೇಳಿಸ್ಕೋಬೇಕು.
ಹೇಳಿಸ್ಕೋಬೇಕು.
मम्मी,
ಇಲ್ಲಿಂದ ಹೋಗೋದ್ರಾಗ.
ಆ ಇಲ್ಲಿಂದ ಹೋಗೋದ್ರಾಗ ಅವು ಕಟ್ ಮಾಡಿ ದಪ್ಪಂದ ದಮ್ಮನ್ನು ಅಳ್ಳುಪ್ಪ
ती भरली बघ त्या टीपा, त्या टीपामध्ये सगळे मुंगे पडल्यात.
ಹಾ.
ಅಳ್ಳುಪ್ಪ ಮಾನ್ಕಾಯಿ ಒಂಚೂರು ಖಾರ ಹಾಕೊಂಡ್ ತಿನ್ಬೇಕು. ನನ್ಗೆ ಈಗ ಬಾಯ ನೀರ್ ಕಡೆಕತ್ತಾವ.
माई,
ಬಾಯ್.
ಇಲ್ಲೇ ಐತ್ರಿ, ಕೈಗೆ ಎಟ್ಕುವ ಇದ್ರೊಳಗನೆ ಐತಿ ಗಿಡ, ಹೋಗೋದಾಗವಲ್ತು. ಹಾ, ಏನ್ ಸ್ನೇಹ?
तू बॅरल मध्ये पाणी भरली बघ, ते सगळ्या मुंगी मुंगी झाल्या त्याच्यामध्ये.
ಬ್ಯಾರಲ್ ಮಧ್ಯೆ ಇರಿ ಬಿ ನೀರ್ನೇ ಸಮಯ ಇರಿ ಬಿಡಲ್ಲ ಈಗ ನೋಡ್ರಿ, ಅಷ್ಟು ಕೆಮ್ ಇದು ಕರಿ ಇರಿಬಿ. ಬರ್ರಿ, ಇದೇ ವಿಡಿಯೋ ಮತ್ತೆ ಲೆಂತಿ ಆಗಕತ್ತದ. ನಿಮ್ಗೆ ಕಾಣಿಸ್ತಿರ್ಬೋದು ಅಂತೀನಿ. ಇಲ್ಲಿ ಕೈ ಬಾವು ಬಂದೈತಿ ನೋಡ್ರಿ, ಇಲ್ಲೆಲ್ಲ ಬಾವು ಬಂದೈತಿ ಅಷ್ಟು ಕೈ ಹಿಂಗತೆ ಹಿಂಗೆ ಹಿಡ್ಕೊಂಡ್ರೆ ಅಷ್ಟೇ ಇದು ಒಂಥರ ರಿಲ್ಯಾಕ್ಸ್ ಆರಾಮದಂಗೆ ಅನ್ಸುತ್ತಾ. ಹಿಂಗ್ಲಿಂತ ಹಿಂಗೆ ಬಿಟ್ನಲ್ರಿ, ಅವ್ವ ಇಲ್ಲಿ ಭಾಳ ಬ್ಯಾನ್ ಆದಂಗೆ ಆಕತ್ತದ ನೋಡ್ರಿ. ಅಮ್ಮ ಮೆಂತ್ಯ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಆಗ್ಯಾವ. ಇಲ್ಲಿ ಗುತ್ತಿ ಗುತ್ತಿ ಗುತ್ತಿದ್ವು ಅಲ್ರಿ, ನಾವು ಒಂದು ಸ್ವಲ್ಪ ಸ್ವಲ್ಪ ತೆಗ್ದಿನ ಅವನ್ನ. ಸೊಂಟ ಮುರ್ದಂಗೆ ಆದಂಗೆ ಒಂದೊಂದು ಆಗಿದಾವ. ಇನ್ನೊಂದು 8-10 ದಿನ ಹೋಗನ್ ತೆಗೆದು ಬಿಡ್ತೀನಿ ರೀ ಇವನ್ನ ಫ್ರೆಂಡ್ಸ್ ಮೆಂತ್ಯನ. ಹಾಗೆ ಕೊತ್ತಂಬರಿ ಜಾಸ್ತಿ ಬರಲೇ ಇಲ್ರಿ, ಇವಿಷ್ಟರ ಬಂದಾವಲ್ಲ, ಒಂದು ಸ್ವಲ್ಪ ಹೈಟ್ ಅದು ಅಂದ್ರೆ ಅಷ್ಟೇ ಒಗ್ಗರಣೆ ಹಾಕಕ್ಕೆ ಬರ್ತಂತ ಇಟ್ಟೀನಿ. ಇಲ್ಲಿ ಲೇಯರ್ ಮ್ಯಾಗ ನೋಡ್ರಿ ಒಂದು ಸ್ವಲ್ಪ ಮಣ್ಣು ಹಾಕೀನಿ. ಇದ್ರ ಮ್ಯಾಗ ಇನ್ನೊಂದು ಸ್ವಲ್ಪ ಎಲ್ಲ ಹಾಳೆ, ಇದು ಹಾಳೆ ಅಂತೀನಿ ನೋಡ್ರಿ, ತಪ್ಲ ಗಿಪ್ಲ ಎಲ್ಲನೂ ಹಾಕಿ ಮತ್ತು ಮ್ಯಾಗ ಒಂದು ಲೇಯರ್ ಮಣ್ಣು ಹಾಕೋದು, ಒಂಥರ ಗೊಬ್ಬರ ತಯಾರಾಗತ್ತೆ ರೀ ಮಸ್ತಾಗಿದು. ಆಮೇಲೆ ಏನೈತಿ, ಇದು ಸ್ವಲ್ಪ ಮಣ್ಣು ಐತೆ ನೋಡ್ರಿ, ಸ್ವಲ್ಪ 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 ಪಾಟ್ನ್ಯಾಗ ಹಾಕ್ಬೇಕು. ಈಗ ಇದು ತುಂಬೈತಿ, ಇದು ತುಂಬೈತಿ. ಇನ್ನೊಂದೆರಡು ಯಾವಾರ ನೋಡ್ತೀನಿ ರೀ, ವೇಸ್ಟ್ ಪ್ಲಾಸ್ಟಿಕ್ ಅಂತ ಇಂಥ ಡಬ್ಬಿ ಇದ್ವು ಅಂದ್ರೆ ಅವನು ಕೂಡ ಅದ್ರೊಳಗೆ ಪಾಟ್ನ ಥರ ಮಾಡಿ, ಪಾಟ್ ಥರ ಮಾಡಿ ಏನಾದರೂ ಹಾಕ್ತೀನಿ. ಕುಡಿಯೋಕೆ ಎಲ್ಲ ನೀರು ತುಂಬಿ ನೋಡ್ರಿ, ತೊಳೆದು ಮಾಡಿ. ಮಧ್ಯಾಹ್ನ ನಾವ ಚಪಾತಿ ಅದೆಲ್ಲ ಮಾಡ್ಕೊಂಡು ಊಟ ಮಾಡೀವಿ. ಮತ್ತು ಸಂಜೆ ಮಾಡಿ ಏನಾರ ನೋಡ್ಬೇಕ್ರಿ ಫ್ರೆಂಡ್ಸ. ಹಂಗನೇ ಇದೆಲ್ಲ ಸ್ವಲ್ಪ ಒರೆಸ್ಕೋಬೇಕಾಗಿತ್ತು. ಹಾಗೆ ನೀರೆಲ್ಲ ಚೆಲ್ಲಿ ಹೊರಗೆ ಒಳಗೆ ಭಾಳ ಮಾಡ್ತೀವಿ ನೋಡ್ರಿ, ಸ್ವಲ್ಪ ರಜ್ ರಜ್ ಆದಂಗೆ ಆಗಿರ್ತೈತಿ. ಹಂಗಾಗಿ ಇದು ಹಸಿ ಅರ್ಬಿ ಇದಂದ್ರೆ ಸ್ವಲ್ಪ ಒದ್ದೆ ಮಾಡಿ ಹಿಂಗೆ ಕಾಲಿಲೇನೆ ಈ ಥರ ಎಲ್ಲ ಒರ್ಸೋಣಕತ್ತಿ ನೋಡ್ರಿ. ಬೇಸರದಂಗೆ ಆಗ್ಬಿಟ್ಟೈತಿ ಸದ್ಯಕ್ಕೆ. ಕೈಲೇ ಮೊಬೈಲ್ ಇಡತ್ತೀನಿ ಈಗ, ಬಲಗೈಲೇ ಹಿಡಿದ್ರೆ ಬ್ಯಾನ್ ಆದಂಗೆ ಆಕತ್ತದ. ಪಪ್ಪ ಗುಳ್ಗಿ ಎಲ್ಲಿ ತಂದಿಟ್ರೇನು?
ತರ್ತೀನಿ ಅಂದ್ರಲ್ಲ, ಮತ್ತೆ ಎಲ್ಲಿ ಇಟ್ರೆ ಏನ? ಕರೆ ಕರೆ.
हा, आणले ते.
ನನ್ ಕೊಡು ನೋಡಮ್.
तिथं मोबाईल पाऊच मध्ये आहे.
ಅಲ್ಲಿ ಯಾಕೆ ಇಟ್ಟು? ಇಲ್ಲೇ ಇಡ್ಬೇಕಿಲ್ಲ, ತಗೋತಿದ್ನಿ. ತಂದು ಕೊಡು, ತೆಗೆದು ಕೊಡು ನೋಡಮ್, ಕಮ್ಮಾಗುತ್ತೆ ನೋಡಮ್.
ಎಲ್ಲ ಪೌಚ್ ಸರಿ. ಎಲ್ಲ ಪೌಚ್.
ಕೂಲರ್ಗೆ ನನ್ನ ಮಗಳು ನೀರು ಹಾಕ್ಯಾಳ ನೋಡ್ರಿ. ನಾ ಅಲ್ಲಿ ವಿಡಿಯೋ ಮಾಡ್ಕೊಂಡು ಬರೋದ್ರೊಳಗನೆ. ಪೇನ್ ಕಿಲ್ಲರ್ ಗುಳಿಗೆ ನೋಡ್ರಿ ಫ್ರೆಂಡ್ಸ್, ನೋಡಮ್.
ಪಿಂಕ್ ಕಲರ್ ಗುಳ್ಗಳು.
ತೊಗೊಂಡ್ರೆ ಚಲೋ ಆಗುತ್ತೆ.
ಇವತ್ತು ಗುಳ್ಗಟ್ ಮೊದಲು ನೋಡು.
ಹಾಂ.
ಇವತ್ತು ಗುಳ್ಗಟ್ ಮೊದಲು.
ನೀನೇ ಹೇಳು ನೋಡಮ್ಮ, ಓದು ನೋಡ್ರಿ. ಯಾವ್ದು ಗುಳಿಗೆ ಐತೆ ಮೊದಲು ನೋಡಂತ. ಯಾವ್ದೈತೆ ಹೇಳು.
ಕೈದೈ.
<laughs> ಕೇಳಿದ್ರೆ ನಮ್ಮ ಪಿಲ್ಲಿನಷ್ಟು ಫಾಸ್ಟ್ ಯಾರು ಬುದ್ಧಿ ಶಾಲೆಗಳು ಇಲ್ಲ ಅಂತ ಅನ್ಕೋತೀನಿ. ಕೈದೈತಂತದು. ತಲೆ ನುಸಕತ್ರ ತಲೆ ನುಸ ಗುಳಿಗೆ ಐತಂದ್ರೆ ತಲೆದೈತಂತ ನಾವ. ತಾ ತಾ, ಅದು ಚಂತನ ಬಂದ ಚಲೋ ಮಾಡಬೇಡಪ್ಪಾಜಿ, ನಿಂಗೆ ಹೊಡಿತೀನಿ ನೋಡಪ್ಪಿಲ್ಲ ನಾ ಖರೇನೆ.
ಇಲ್ಲಿ ಕೈ
ನೀ ಬಾ ಜೋತಿತ್ತಿ.
ಇಲ್ಲಿ ಕೈ ಹಾಕಿ ನೋಡಿಲ್ಲಿ.
ತಾ ಇಲ್ಲಿ. ಎಲ್ಲಿ ಕೈ ಇಟ್ಟು? ಅಲ್ಲಿ ಏನು ಇಡಬಾಡಲು, ಎಲ್ಲಿ ಬೇಕಲ್ಲಿ.
ಇಲ್ಲಿ.
ಇದು ನಮ್ಮ ಮೆಳಗಿಯ ಸದ್ಯಕ್ಕಿನ ಪರಿಸ್ಥಿತಿ ನೋಡ್ರಿ. ಅಲ್ಲೆಲ್ಲ ತಾಂಬೂರ್ ಕೊಡ ಮತ್ತು ಅದೊಂದು ಎಕ್ಸ್ಟ್ರಾ ಕಳ್ಸಿ ಇದು ತುಂಬಿಟ್ಟಿನಿ ರೀ ಹಂಡೆನ. ಅಂದ್ರೆ ಮತ್ತೆ ಈಗ ನೀರು ಸಾಲಿಕಂದ್ರೆ ಒಂದು ಇರ್ಬೇಕ್ರಿ ಅದಕ್ಕಂತೇಳಿ. ಅಲ್ಲೆಲ್ಲ ತಪ್ಪಲ ಇದು ಮಾಡೇನ್ರಿ. ನೀರು ಹುಡುಕ್ಬೇಕಂದೆ ಅಲ್ಲಿ ಲಕ್ಷ್ಮಿ ಒಗ್ಗರಣದೆಲ್ಲ ಯಾಕೆ ನೋಡ್ರಿ. ಮಕ್ಕಳನ್ನ ಅಲ್ಲೇ ಜಳಕ ಮಾಡ್ಸೀನಿ ರೀ ಫ್ರೆಂಡ್ಸ. ಪೈಪ್ ಇಟ್ಟು ಅಲ್ಲೇ ಜಳಕ ಮಾಡಿಸಿ ನೀರು ಬಂದಿದ್ವಲ್ಲ ಎಲ್ಲ ತುಂಬಿದಾದ್ಮ್ಯಾಗ ಸ್ವಚ್ಛ ಅನ್ಸತೈತಿ, ಒಂಥರ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಅನ್ಸಕತ್ತೈತಿ. ಹಂಗೆ ಸಂಡಾಸ್ ಬಾತ್ರೂಮ್ನು ತೊಳೆದು ತಿಕ್ಕಿ ಮತ್ತು ಜಳಕ ಮಾಡ್ದೀನಿ ರೀ ನಾನು. ಇರ್ಲಿಕ್ಕೆ ಒಯ್ನನ ಅನ್ಸಂಗಿಲ್ಲ ರೀ ಅದು ಮೈ ತಕೊಂಡ್ಮ್ಯಾಗ ಮಾಡಕ್ಕೆ ಒಲ್ಲೆ ಅನ್ಸುತ್ತಿದೆಯಲ್ಲ. ಆಲ್ಮೋಸ್ಟ್ ಎಲ್ಲ ನಾನು ನೀರು ಬಂದಿನ ಸ್ವಲ್ಪ ಲೇಟಾಗಿ ಮೈ ತಕೊತೀನಿ ರೀ. ಎಲ್ಲ ತುಂಬಿ ಮಾಡಿ ಉಡುಗೆ ಎಲ್ಲ ಮಾಡ್ತೀನಿ. ಬಟ್ ಇವಾಗ ಟಾಯ್ಲೆಟ್ ಅದೆಲ್ಲ ತೊಳೆದು ನೀರದೊಳಗೆ ನೋಡ್ರಿ, ಬ್ಯಾರಲ್ದೊಳಗೆ ಸಮಯ ನೀರಿನ್ಯಾಗ ಸಮಯ ಎಲ್ಲ ಇರಿವಾಗ್ಯವು ನಮ್ಮ ಮನ್ಯಾಗ. ಕರಿ ಇರಿ ಬಿರಿವು ನೋಡ್ರಿ, ನೋಡ್ತಿರ್ಬೋದು ನೀವು ಇಲ್ಲಿ. ನಡಿಯಪ್ಪ.
ಎಲ್ಲಿಂದ ಬಂದ ಮಮ್ಮಿ?
ಹಾಂ,
ಎಲ್ಲಿಂದ ಬಂದ ಇವು?
ಊರ್ಲಿಂತ ಬಂದವು ಎಲ್ಲ ಕಡೆ ಈಗ ನೋಡ್ರಿ ಇರಿವಿ. ನಡಿ ಮುಖ ಬಾ ಒಂದು ತಾಸು. ಈಗ ನಾನು ಗುಳ್ಗೆ ತಗೋತೀನಿ ರೀ, ಒಂದು ಸ್ವಲ್ಪ ಮಕ್ಕೊಂತೀನಿ.
ನಮ್ಮ ಮುಖನಾಳ.
ಯಾವುದೇ ಗುಳಿಗೆ ಆಗಲ್ಲಕ್ಕ ತೊಗೊಂಡ್ಮ್ಯಾಗ ಒಂದು ಸ್ವಲ್ಪ ಮುಕ್ಕೊಂಡ್ರೆ ಅದು ಮೈಗೆ ಲಗುಟ್ ಹತ್ತತ್ತ ಮತ್ತು ತ್ರಾಸ ಕಮ್ಮಿ ಆಗುತ್ತಂತಾರ. ಬರ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಸ್ನೇಹ ಚಹಾ ಮಾಡಿಕೊಟ್ಟ ನೋಡ್ರಿ. ನನ್ನ ಮಗಳು ನನ್ನ ಥರನೇ ಚಹಾ ಮಾಡ್ತಾಳ್ರಿ, ಖಡಕ್ಕಾಗಿ ಮಸ್ತ್ ಮಾಡ್ತಾಳೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಹಾಲಿದ್ದು ರೀ. ಪಿಲ್ಲು ಇವಾಗ ಹಾಲು ಕುಡಿತಾನಲ್ಲ, ಸ್ವಲ್ಪ ಅವನಿಗೆ ಇಷ್ಟ ಆಗುತ್ತೆ. ನನ್ನ ಮಕ್ಳು ಹಾಲು ಕುಡಿ ಅಂದ್ರೆ ಕುಡಿಯೋದೇ ಇಲ್ರಿ ಫ್ರೆಂಡ್ಸ. ಸ್ನೇಹ ಚಿಕ್ಕ ವಯಸ್ಸಿನಾಗ ಇದ್ದಾಗ ಆಕಿಗೆ ಎಷ್ಟು ಹಾಲು ಜ್ಯೂಸ್ ಎಲ್ಲ ಮಾಡಿ ಕುಡಿಸ್ತಿದ್ದೆ. ಬಟ್ ಆಕಿಗೆ ಅದು ಕುಡ್ದು ಕುಡ್ದು ಆಕ್ರಿ ಕಿಟ್ಟೈತೆ, ಏನು ಮಾಡೈತೆ ಒಟ್ಟಾಕಿ ಈ ಥರ ಹಾಲು ಗೀಲು ಎಸ್ಕೊಂತಾಳ್ರಿ, ಕುಡಿಯೋಕೆ ಒಲ್ಲ ಅಂತಾಳೆ. ಬಟ್ ಪಿಲ್ಲು ಇಷ್ಟಪಟ್ಟು ಕುಡಿತಾನೆ, ಹಾಲು ಕುಡಿತಾನ ಮತ್ತು ಕೆನೆ ತಿತ್ತಾನ, ಎಲ್ಲ ಮಾಡ್ತಾನವ. ಬಟ್ ಮಗಳು ಮೊಸರಾದ್ರೆ ಇಷ್ಟಪಡ್ತಾಳೆ, ಬಟ್ ಹಾಲು ಅದೇನು ಇಷ್ಟಪಡಂಗಿಲ್ಲ ರೀ. ಆಕಿ ತುಪ್ಪನೂ ಒಮ್ಮೊಮ್ಮೆ ಲೈಕ್ ಮಾಡಲ್ಲ, ನಾನೇ ಬೈಯನ್ನ ತಿತ್ತಿರ್ತಾಳೆ. ಸೊ ಇರೋಷ್ಟು ಒಂದು ಸ್ವಲ್ಪ ಹಾಲಿನ್ಯಾಗ ಒಂದಿಷ್ಟು ನೀರು ಹಾಕಿ ಮಾಡಿಕೊಟ್ಟ ಒಂದ ಕಪ್ಪು. ಸಂಜೆ ಮಾಡಿ ಚಹಾ ಕುಡಿದ್ರೆ ಆರಾಮ ಅನ್ಸುತ್ತೆ ನೋಡ್ರಿ. ಇರ್ಲಿಕ್ಕಂದ್ರೆ ಒಂಥರ ಮೈಂಡ್ ಫ್ರೆಶ್ ಆದಂಗೆ ಅನ್ಸೋದೇ ಇಲ್ಲ. ಆಗಲೇ ಒತ್ತು ಮುಣ್ಗಕ್ಕೆ ಬಂತು ನೋಡ್ರಿ ಫ್ರೆಂಡ್ಸ. ಟ್ರೈಪ್ಯಾಡ್ಗೆ ಹಾಕಿ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೆ, ಕೈ ಬ್ಯಾನ್ ಆಗುತ್ತೆ ಮೊಬೈಲ್ ಹಿಡ್ಕೊಂಡು ಅಂತೇಳಿ. ಮತ್ತು ಇಷ್ಟಕ್ಕೆ ಸೆಟ್ ಮಾಡೋದು ಕುಂದ್ರೋದು ಹಂಗೆ ಇದಾಗುತ್ತೆ ಅಂತೇಳಿ ಡೈರೆಕ್ಟ್ ಮೊಬೈಲ್ ಹಿಡ್ಕೊಂಡ ಮಾಡಾತ್ತಿ ನೋಡ್ರಿ.
जरा Hey guys, तो सब कैसे है? तो आज
नको लागले
मेरा में नहीं आ रही आज,
ಒತ್ತಿ ಒತ್ತಿಗೆ ಫಿಟ್ ಏಕರ್.
तो जल्दी से मैं आपको बता देता हूँ कहाँ से होने वाला है।
ಸ್ನೇಹ ಸ್ನೇಹಿತರದೇನು ಕೈ ಏನು ಒಟ್ಟ ಕಮ್ಮಿ ಆಗೋಲ್ಲಾಗೈತಿ, ಒಂಥರ ಲಟ್ ಲಟ್ ಆದಂಗ ಅಂತ ಅನ್ಸಾಕತ್ತೈತಿ.
आज तो मैं बताता हूँ।
ಫ್ರ್ಯಾಕ್ಚರ್ ಗಿಕ್ಚರ್ ಏನು ಆಗಿರ್ಲಿಕ್ಕಿಲ್ಲ, ಆದ್ರ ಬಟ್ ಹಿಂಗ ಜಾಸ್ತಿ ಮೂಮೆಂಟ್ ಅದು ಮಾಡಿ ಏನ್ರ ಅದು ಹೆಚ್ಚಿಗೆ ಕೆಲಸ ಮಾಡಕ್ ಹೋದ್ನಂದ್ರ ಇದಾಗತ್ರಿ.
चलो आपको दिखाता हूँ। ये देखो गाइस,
ಅದು ಮೊನ್ನೆ ಸುಟ್ಟು ಒಂದ್ ನಮೂನಿ ಬ್ಯಾನನೇ ಆದಂಗ ಆಕತ್ತಿತ್ತದ.
पहले ये सर्फिंग बॉक्स को ना, ओ गाइस इसने अपने बच्चे कुठे खरं सांगले किडनैप केलं तर
ಯಾವಾಗ ಹೆಂಗ್ ಏನಾಗೈತಿ ನಂಗೆ ಗೊತ್ತಾಗಿಲ್ಲ. ಆ ರೊಟ್ಟಿ ಪಟ್ಟಿ ನಿನ್ ಮಾಡೋಣ ಹೆಚ್ಚಿಗೆ ಬ್ಯಾನದಂಗ ಆಕತ್ತು. ಹಿಂಗ ವಾತ್ ಅಂತಾರಲ್ರಿ, ವಾತಿಗೂ ಒಮ್ಮೆ ಹಿಂಗತ್ರಿ ಬಾವು ಬಂದಂಗ ಆಗ್ತದ. ಆದ್ರೆ ಇದು ಕಮ್ಮಿ ಆಗಿಲ್ರಿ. ವಾತಾರ ಒಂದಿನ ಎರಡು ದಿನ ಕಮ್ಮ ಕಮ್ಮ ಆಗ್ತದ. ಇದು ಇನ್ನ ಬ್ಯಾನ್ ಹಂಗ ಐತ್ ನೋಡ್ರಿ ಫ್ರೆಂಡ್ಸ.
इसके पीछे का क्या है?
ಚಳಕ್ ಕಿಳಕ್ ಅಂದೈತೆ ಏನ್ ಮಾಡೈತೆ. ಅದಕ್ಕ ನಮ್ಮ ಫ್ರೆಂಡ್ ಒಬ್ಬರು ಸಜೆಷನ್ ಕೊಟ್ರು, ಚಲೋ ಆಯ್ತು.
ओ गाइस, इसके 1 2 3 4 5 7 9 11 12 13 14 15 17 18 20 32 36 36 फुट है इसको।
ಸುಷ್ಮಾ ಅಂತೇಳಿ ಅವರು ಕೂಡ ಯೂಟ್ಯೂಬ್ ಚಾನಲ್ ಐತಿ. ಸುಷ್ಮಾ ಹೆಸರು ಏನೈತಿವ, ಅವ್ರ ಬಾಗೇವಾಡ್ಯಾರ ಫ್ರೆಂಡ್ಸ, ಅವ್ರು ಫೋನ್ ಹಚ್ಚಿದ್ರು.
तो चलो।
ಸೊ ಹಾಗಾಗಿ ಸ್ವಲ್ಪ ತಂಬಲ್ ಅರ್ಬಿ ಸುತ್ತಗೋರಿ ಅಂತಂದ್ರು. ಅವ್ರ ಚಾನಲ್ ಹೆಸರು ನೆನ್ಪು ಮಾಡಕೋತೀನಿ.
ಸುಷ್ಮಾ ಕನ್ನಡ vlog ಅಂತ ನೋಡ್ರಿ ಫ್ರೆಂಡ್ಸ. ನನಗೆ ಪಟ್ಟಂತ ಯಾಕೋ ತಲೆ ನೆನಪು ಬರಲಿಲ್ಲ. ಡೈಲಿ ನೋಡ್ತಿರ್ತೀವಿ ವಿಡಿಯೋಸನ್ನು ಅದೆಲ್ಲ ಅವ್ರು ಹಾಕಿದಾಗ. ಯಾಕಂದ್ರೆ ನಮ್ಮಂಥವ್ರು ಹೆಣ್ಮಕ್ಳಿಗೆ ನನಗೆ ಸಪೋರ್ಟ್ ಮಾಡೋಕೆ ನಂಗೆ ಭಾಳ ಇಷ್ಟ ಆಗ್ತದೆ ನೋಡಿರಿ. ಯಾಕಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ಕೂಡ ಬೆಳಿಬೇಕು. ಸೊ ಹಾಗಾಗಿ ಸುಷ್ಮಾ ಕನ್ನಡ vlog.
ಇದು ವರ್ಕ್ ಆಗ್ತಾವ. ಸೊ ಹಾಗಾಗಿ ತಂಬಲ್ ಅರ್ಬಿನ ಕಟ್ಕೊಂಡಿನ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಒಂಚೂರು ಬ್ಯಾನ್ ಕಮ್ಮ ಆದ್ರೆ ಅಷ್ಟೇ ಸಾಕಾಗೈತೆ ನನಗೆ, ಬಾವು ಕಮ್ಮ ಆತಂದ್ರ. ಏನು ಮಾಡ್ತೀರಿ ಸ್ನೇಹ ಸದ್ಯ?
ಆಡಾಕತ್ತೀವಿ.
ಊಟಕ್ಕೆ ಏನು ಮಾಡ್ತೀರಿ? ಮಮ್ಮಿ ಕೈ ಬ್ಯಾನ್ ಆಗೈತಿ, ಈಗ ಅಪ್ಪ ಮಕ್ಳು ಏನ್ ತಿಂತೀರಿ ತಿನ್ರಿ, ಗೊತ್ತಾಗತ್ತೆ ನಿಮ್ಗೆ ಈ ಸದ್ಯ.
ಬ್ಯಾನ್ಯಾಗ ಬ್ಯಾನಿ ಸ್ವಲ್ಪ ಬಿಡ್ಬೇಕಾಗಿತ್ತು ರೀ. ನಾನೇನು ರೊಟ್ಟಿ ಬಡಿಯೋದು ಅದು ಗೊತ್ತೇ ಆಗಿಲ್ಲ ನಂಗೆ. ತಪ್ಪ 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 ಬಡ್ದಿನಲ್ಲ, ಅದು ಹೆಚ್ಚಿಗದಂಗೆ ಆಗ್ಬಿಟ್ಟೈತೆ. ಅದು ಒಂಥರ ಎಲ್ಲೇ ಅದು ಚೊಳಕ್ಕದ ಅಂದೈತ್ರಿ ನನಗೆ. ಅದು ಯಾವಾಗ ಅಂದೈತಿ, ಏನಾಗೈತಿ ಗೊತ್ತಾಗಿಲ್ಲ ನನಗದು.
तू तर मोबाईल मध्ये असं बघ धुंदी असती, काहीच ऐकत नाही.
ಕಾಯ್ ಕಾಯಕತ್ನಿ.
मोबाईलच्या धुंदीत असती तू.
काय मोबाईल धुंदीच म्हणजे?
असं भाकरी करत मोबाईल बघती बघते, काय तर हे ते कार्टून थमनी नाही का, ते बघत असं करताना तुझ्या लक्षात आलं नाही का चळक म्हणलंय ते.
ನೋಡ್ರಿ, ನಾನು ರೊಟ್ಟಿ ಮಾಡತ್ನ್ಯಾಗ ಬ್ಯಾಸ್ರ ಆಗುತ್ತೆ ನೋಡ್ರಿ. ಒಮ್ಮೊಮ್ಮೆ ಏನು ಮಾಡ್ತೀನಿ, ಯಾವುದಾದ್ರು ಲಾಗ್ ಚಾನಲ್ ನೋಡ್ತೀನಿ. ಲಾಗ್ ಚಾನಲ್ ಅಂತಂದ್ರೆ ಈಗ ದೊಡ್ಡ ದೊಡ್ಡ ಜಾಸ್ತಿ ವ್ಯೂಸ್ ಬರ್ತಿರ್ತಾರೆ ನೋಡ್ರಿ, ಆ ಥರಕ್ಕಿಂತ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ವ್ಲಾಗ್ ಮಾಡ್ತಿರ್ತಾರೆ ನೋಡ್ರಿ. ಇನ್ನೂ ಮಾನಿಟೈಸೇಷನ್ ಆನ್ ಆಗಿರಂಗಿಲ್ಲ ಅಂಥವ್ರದ್ದು. ಮತ್ತು ನಂತರ ಸ್ವಲ್ಪ ಸ್ವಲ್ಪ ವ್ಯೂಸ್ ಬರ್ತಿರ್ತಾವಲ್ಲ ಅಂಥವ್ರ ಚಾನಲ್ನ ನಾ ಜಾಸ್ತಿ ನೋಡ್ತೀನಿ.
ए पिल्या, मम्मी आता तर झाडू मारले,
ಯಾಕಂದ್ರೆ ನಮ್ಮ ಥರನೇ ಅವ್ರ ಲೈಫ್ ಇರ್ತೈತಲ್ಲ, ನಾವು ಕೊಡುವಂಥ ಒಂದು ವ್ಯೂಸ್ ಇಲ್ಲ ನಮ್ಮಿಂದ ಒಂದು ಸ್ವಲ್ಪ ಎಷ್ಟೋ ನಿಮಿಷ ಆಗಿರ್ಬೋದು ಅದು ವಾಚ್ ಅವರ, ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ.
तू सगळं घाण केला. मम्मी आता झाडू मारले सगळं आणि ते
ಯಾಕಂದ್ರೆ ಆಲ್ರೆಡಿ ಬೆಳೆದವ್ರಿಗೇನ ಇನ್ನೂ ನಮ್ಮ ಥರ ಬೆಳೀತಿರ್ತಾರೆ ನೋಡ್ರಿ, ಅವ್ರಿಗೆ ನಮ್ಮ ಅವಶ್ಯಕತೆ ಭಾಳ ಇರ್ತೈತಿ.
मम्मी,
ಸೊ ಹಾಗಾಗಿ ಅಂಥವ್ರದ್ದು ಏ ಪಿಲ್ಲು ಲಾಗ್ಸ್.
मम्मा, तुझा हात लय दुखालाय.
ಹಾಂ.
मी जाऊन भांडा तर घासत आलो.
नको नको, राहू दे, मी सकाळी करते. ನೋಡ್ರಿ, ಮಮ್ಮಿ ಕೈ ನುಸತೈತಿ, ಬಾಂಡೆ ತೆಗ್ತೀನಿ ಅನ್ನತ್ತಾಳ ನನ್ನ ಮಗಳು. ಒಗ್ಯಾಣ ಒಗ್ದೇ ಇಲ್ರಿ ನಾನು ಇವತ್ತು. ಹಿಂಗೆ ಒತ್ಕೊಂಡ್ರೆ ಬೇಷ್ ಅಂತ ಅನ್ಸಕತೈತಿ.
मम्मी, 8 वाजलं की पप्पी नाही.
ನೋಡ್ರಿ ಅವ ನನ್ನ ಕೂಸ ಎಷ್ಟು ಪ್ರೀತಿ ತೋರ್ಸಕತ್ತಾನ. ಅಯ್ಯವ್ವ, ಯಪ್ಪ, ಕಮ್ಮ ಆತ್ ಬಿಡಪ್ಪ ಬ್ಯಾನಿ. ಅವಂದು ಸಣ್ಣ ವಯಸ್ಸಿಗೆ ಒಂದು ಬುದ್ಧಿ ನೋಡ್ರಿ. ಅವ ಅಷ್ಟು ಕಿಡಿಗೇಡ್ತನ ಮಾಡ್ತಾನ್ರಿ, ಅಷ್ಟು ಶಾಣೆ ಅದನ್ರಿ ನಮ್ಮ ಪಿಲ್ಲು. ಬಟ್ ಅವನಂಗೆ ಇರ್ಬೇಕು ಈಗಿನ ಕಾಲದಾಗ. ಸಂಬಾತ್ ಇತ್ತಂದ್ರ ಈಗಿನ ಕಾಲದಾಗ ಎಲ್ಲಿ ಹೋದ್ರು ನಾವು ಬದುಕಕ್ ಆಗಲ್ರಿ. ಮಾತ್ನ್ಯಾಗ ಚಾಪ್ಟರ್ ಇರ್ಬೇಕು ನೋಡ್ರಿ ಫ್ರೆಂಡ್ಸ್, ಹೌದಿಲ್ಲಪ್ಪಾಜಿ? ಅಂದ್ರ ಹಿಂಗ ರೌಡಿಸಮ್ ಅನ್ನೋದು ಭಾಳ ಇಲ್ರಿ ಪಿಲ್ಲುಗ. ಮಾತಾಡ್ತಾನ ನಮ್ಮ ತರ ಒಮ್ಮೊಮ್ಮೆ.
रवडी जमनी आहे म्हणते. अद्विक म्हणते बघ काय तर हे म्हणल्यावर त्याच्यापेक्षा दुप्पट देत आहे.
ಕಾಯ್ <laughs> ಒಂದಕ್ಕೊಂದು ಹುಡುಗರು ಹುಡುಗರ್ರಿ ಬಿಕಾರಿ ಚೋಟ ಈ ಕಡೆ ಭಾಷೆ ಅದ್ರಿ.
ತೆಗಿಲ ತೆಗಿಲ.
ಬೇಡ ಯಪ್ಪ, ತೆಗಿಬೇಡ, ಇರ್ಲಿಕ್ಕೆ ಒಂದ್ ಸ್ವಲ್ಪ ತಮ್ಮಲ್ ಅರ್ಬಿ ಕಟ್ಕೊಂಡ್ ಮ್ಯಾಗ ಯಾರಾದ್ರೂ ಹೊಡೆದ್ರು ಹೊಡ್ಸ್ಕೊಂಬರ್ತಾನ ತಳಗ. ಇಲ್ಲಿ ಹೆಚ್ಚು ಯಾರು ಹುಡುಗರು ಇಲ್ಲಿ ಬಿಡ್ರಿ, ಎಲ್ಲಿ ಹೋಗಲ್ಲ ನನ್ ಪಿಲ್ಲು. ಆದ್ರ ಇದೆಲ್ಲ
लात मारता लात त्याने परत मारले की रडत येत आहे दुसऱ्यांदा. मीच बघितले काल ते एक आदमी खेळा इथं मारलाय त्याला पोटाला लात मारला.
असं करायचं नाही.
बॉल घेऊन पोटाला मारले.
बॉल घेऊन पोटाला मारले. त्यांच्या मम्मी असते ना, मम्मीला सांगायचं. हा, तुम्ही लहान असतो, कळत नाही.
मग दीदी मम्मी सांगायला गेली की सांग की सांग सांग म्हणले.
त्यांच्या मम्मीला सांग का करते म्हणते तर. ಹೌದು, ಇದಕ್ಕೆ ಭಾಳ ಬೆವ್ರು ಬಿಡ್ತದ್ರಿ ಪಿಲ್ಲುಗ. ಇದೇನ್ ಕಮ್ಮ ಆತಂದ್ರ ಭಾಳ ಬೇಷ್ ಆಗತ್ ನೋಡ್ರಿ.
ಮಮ್ಮಿ ಇತಬಿ ಮಾಡ್ಲತ್ತೀನಿ.
2-3 ದಿನ ಕಟ್ಕೊ ಅಂದಾರ ನಮ್ಮ ಫ್ರೆಂಡ್.
ಓಯ್ ಇತಬಿ ಮಾಡ್ಲ.
ಇಲ್ಲಿ ನೋಡ್ದನ ಅವ್ರ ಮಮ್ಮಿಗೆ ಹೇಳು. ಹಾ, ತಳಗ ಪಾರ್ಕಿಂಗ್ದಾಗ ಆಟ ಆಡಕ್ ಬಿಡ್ತೀನ್ರಿ. ಆ ಹುಡ್ಗಂದು ಸಾಲ್ ಸೂಟಿ ಐತಿ. ಸೋನಾಲಿ ಅಂತಂದ್ರ ಲಕ್ಷ್ಮಿ ಅವ್ರ ನಾದ್ನಿದು ಅದು ಮೂಗಿನಾಗ ಅದು ಏನ ಮಾಂಸ ಬೆಳೆದಂತೇಳಿ ಆಪ್ರೇಷನ್ ಆಗೈತಿ. ಮಕ್ಳು ಸಾಲ ಸೂಟಿನೇ ಐತಂತೇಳಿ ಈಗ ಮಾಡ್ಕೊಂಡಿದ್ದಾಳ. ಮತ್ ಇವನು ಆಡ್ತಾನ, ಅವನು ಆಡ್ತಾನ, ಮತ್ ಹಂಗೆ ಕಚ್ಚಾಡ್ತಾರ, ಮತ್ ಕೂಡ್ತಾರ ಮಕ್ಳಂದ್ ಹಿಂಗೆ ಅಲ್ರಿ. ಮತ್ತ ಹಂಗಾಗಿ ಏನ್ ನಾ ಜಾಸ್ತಿ ಅದನ್ನ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಆದ್ರ ಅವ್ರ ಏನಾರ ಮಾಡಿದ್ರ ಅವ್ರ ಮಮ್ಮಿಗೆ ಹೇಳಪ್ಪ, ಅವ್ರ ಮಮ್ಮಿ ಬೈತಾ ಅಂತ ಹೇಳ್ತೀನಿ.
ಕಳ್ಕೊಂಡ್ರು.
ಯಾಕಂದ್ರೆ ಇನ್ನೊಬ್ರ ಮಕ್ಳಿಗೆ ನಾವು ಬೈಯೋದು ಬೆದರ್ಸೋದು ಸರಿ ಅನ್ಸಲ್ಲ ನೋಡ್ರಿ. ಸೊ ಹಂಗಂತೇಳಿ ಒಂದ್ ಸ್ವಲ್ಪ ಹೊತ್ತು ಇದ್ನ ಹಿಂಗ ಕಟ್ಕೊಂತೀನ್ರಿ. ಅಂದ್ರೆ ಒಂದ್ ಸ್ವಲ್ಪ ಕಾವಾದಂಗಾಗಿ ಬ್ಯಾನ್ ಕಮ್ಮಿ ಆಗುತ್ತ, ಬಾವು ಕಮ್ಮಿ ಆಗುತ್ತ ಅಂತೇಳಿ. ಅದೊಂದ್ ಚಲೋ ಆಯ್ತು. ನಾ ಎಲ್ಲ ಅಯೋಡಿಕ್ಸ್ ಹಚ್ಕೊಂಡಿನ್ರಿ. ಮತ್ತ ಆಮೇಲೆ ಅದು ಪೇನ್ ಕಿಲ್ಲರ್ದು ಟ್ಯೂಬ್ ಇರ್ತೈತ್ಲ, ಏ ಸುಮೋ ಬಾ ಇದು ತಗೊಂಡಾರ, ಇದು ಪುಗ್ಗ ಎಲ್ಲೇ ಯಾವಾಗ ತಂದಿಟ್ಟಿದ್ದು ಸಿಕ್ಕವ. ಅದನ್ನ ತಗೊಂಡು
ತಪ್ಪದಿಸಿ ಮಾರಿ.
ನೀರ್ತು ಮಾತಾಡಕತ್ತಾರ. ಈಗ ರಂಗ ಪಂಚಮಿ ಎಂದೈತಿ ಹೇಳು?
30, 30.
30ನೇ ತಾರೀಕು. ಇವತ್ತಿನ ಎಷ್ಟೈತಿ?
ಇವತ್ತ
24, 5, 27.
ಹಾ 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 27.
ಇಲ್ಲ ಐತಿ 27.
27 ಐತಿ. ಇನ್ನ 3 ದಿನ ಅಲ್ಲ.
ಇಲ್ಲ ಐತಿ.
ನಮ್ ಕಡೆಗೆ ಹೋಳಿ ಹುಣ್ಣಿ ಯಾರ ಮರ್ದಿನ ಬಣ್ಣ ಆಡ್ತಾರ್ರಿ.
ಮಮ್ಮಿ ಧಾರವಾಡ ಫಕ್ತ 2 दिवस आहे.
ಈ ಕಡೆಗೆ ಹೋಳಿ ಹುಣ್ಣಿ 5 ದಿನಕ್ಕ ಬಣ್ಣ ಆಡ್ತಾರ ನೋಡ್ರಿ ಫ್ರೆಂಡ್ಸ್.
मम्मी
ಒಂದ
ಹಂಗಾಗಿ ರಂಗ ಪಂಚಮಿ ಅಂತ ಮಾಡ್ತಾರ. ಈ ಕಡೆ ಬಣ್ಣ ಆಟ ಆಡ್ತಾರ ನೋಡ್ರಿ.
फक्त 2 दिवस आहे. मम्मी फक्त 2.
ಅವ್ರ ಪಪ್ಪ ಪಿಚ್ಕರಿ ತಂದ್ ಕೊಟ್ರ ಮೊನ್ನೆ. ಪಪ್ಪ ರಬಲ ಪಪ್ಪರ ತಂದ್ರೇನು? ಎಲ್ಲ ಈಗ ಖಲಾಸ್ ಮಾಡಿದ್ರ ಅವತ್ತೇನ್ ಮಾಡ್ತೇನೆ? ಬಣ್ಣ ಬಣ್ಣ
ಇವ ಸುಮ್ ಎರಡೇ ಇವ ಈಸ್ಕೊಂಡ್ ಅದಾವ, ಈಸದಾವು.
ಬಣ್ಣ ಬಣ್ಣ ಅಂದಾರ ಬಣ್ಣಪ್ಪನ.
ಅದ್ರ ಬಣ್ಣ ಐತಲ್ಲ. ಮಾಮ.
ಅವ್ರ ಪಪ್ಪ ತಂದ ಅಂತಂದಾರ್ರಿ. ನಂಗೆ ತೋರ್ಸೇ ಇಲ್ಲ, ಬ್ಯಾಗ್ ಇಟ್ರ ಅಪ್ಪ ಮಕ್ಳು, ನಾನು ನೋಡಿಲ್ಲ.
मम्मी ना तोडತೀನಿ.
ಈಗ ಏನ್ ಮಾಡ್ಬೇಡ್ರಿ, ಬ್ಯಾಡ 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 ಬೇಡ.
ಅತ್ತೆ ಆ ದಿನಾನೇ ತೋರ್ಸುದನ.
ಈ ಮಮ್ಮಿ ಕೈ ಬ್ಯಾನಾಗೈತಿ, ಕುಂದ್ರಿ ಪಪ್ಪ ಮಕ್ಳು. ಈ ಸದ್ ನಾ ಏನ್ ಅಡಿಗೆ ಮಾಡಲ್ಲ ಈಗ. ಏನ್ ಉಣ್ತೀರಿ ಉಣ್ರಿ ಈಗ.
ಮೀನಾ भाताला ठेवते आणि आमटी मीच घालते.
ಹ್ಞೂ, ಡೇರಿಂಗ್ ನೋಡ್ರಿ ನನ್ ಮಗಳು.
ಇದು ಅಂತಂದಾರ.
ಹಾ, ಗುರು ಭಕ್ತ ಬ್ರ್ಯಾಂಡ್ ಬಣ್ಣ, ಭಗವಾ ಕಲರ್ ಅದ ಇದು.
ಬ್ರ್ಯಾಂಡ್.
ಇದು ಅಂತಂದಾರ.
ಇದು ನನ್ ತಂದಾರ. ಅವ್ನ ಪಿಚ್ಕರಿ ಅಲ್ಲೇ ಐತಿ, ಅವ್ನ ಫುಗ ಅಲ್ಲೇ.
ಏ, ನಿನ್ ಪಿಚ್ಕರಿ ಎಲ್ಲಿಟ್ಟಿ? ಮತ್ತ ಅಕ್ಕಿಂಗ್.
ಇವತ್ತಿನ ಬೈಟಿನ.
ನಂದಿದು ಮಮ್ಮಿ, ಈಗ ಐ ಟೋಕ್ ಇದು ದೊಡ್ಡದಿದ್ದು ನಂದೈತ್ ಮಮ್ಮಿ.
ಅಲ್ಲೈತ್ ನೋಡು ಪಿಲ್ಲೆ ನಿಂದ ಅಲ್ಲೈತ್.
ಹೋಗಲ್ಲ. ನಂದು ಚಪ್ಟ ಆಗಿತ್ತೈತ್ ಮಮ್ಮಿ, ನಾ ತಗೋದಿಟ್ಟಿನಿ.
ಬಿಡು ಪಿಲ್ಲ, ಕೊಡು ಆಕಿಂದ. ಆಕಿಂದ ಅಕ್ಕಿ ಕೊಡು, ನಿಂದ ನೀ ತಗೋ.
ನಂದೈತದು.
ಇಲ್ಲ ಇಲ್ಲ, ಸರಿ ಬಿಡು, ನಂಗೆ ಗೊತ್ತದ.
ಹ್ಮ್ ನೋಡು, ಇಟ್ಟು ಚಪ್ಟ झाले बघ माझं.
ನೀ ಆಗ ಅಲ್ಲಿ ಆಗಲ ತಗೊಂಡ್ ನೀ ತಗೋ. ಇದು ಬಿಚ್ಚಕತ್ ಬಿಟ್ಟೈತಿವ, ಯಾಕಂದ್ರೆ ಕಾಟನ್ ಐತಿ ಇದು ಟವಲು, ಹಂಗಾಗಿ ಇದನ್ನ ಸುತ್ಕೊಂಡ.
ते तुझं तू चपटा केला लगेच. ಅದೇನೋ ಹಿಂಗ ಪಿನ್ ಇರ್ತೈತಲ್ಲ, ಅದು ಘಟ್ಟ ಮಾಡ್ತಾರದಲ್ಲ, ಅದು ಆ ಪಿನ್ ಇರುತ್ತಲ್ಲ, ಅದ್ರಲ್ಲಿ ಹಿಂಗ್ ಗಟ್ಟಿ ಮಾಡ್ತಾರ.
ಏನ್?
ಆ ಪಿನ್ ನಂಬಲ್ಲಿ ಇಲ್ಲಿ.
ಏನ್ ಎದಕ್ಕ?
ಆ ಪಿನ್ ಯಾರಿಗಾರ ಬಡ್ದಿರ್ದ ಹಿಂಗ್ ಕೈ ಚುರುಕಾಗಿದ್ರೆ ಅದು ಪ ಪ ಹಿಂಗಿರ್ತದ ನೋಡಿ ಸುತ್ತದು, ಆ ಪಟ್ಟಿ ಹಿಂಗ್ ಸುತ್ತಿ ಆ ಪಿನ್ ಹಾಕ್ತಾರ ನೋಡದು. ಪಪ್ಪ.
ಪಪ್ಪ ತಂದಿದ್ರಲ್ಲ ಪಟ್ಟಿ
ಹಾ, ಅದು ಪಿನ್. ಹಾ, ಆ ಪಟ್ಟಿಗೆ ಇನ್ನೊಂದ್ ಪಿನ್ ಇತ್ತಲ್ಲ ಸ್ಟೀಲ್ದು, ಅದು ಅಂತದ್.
ಕ್ಲಿಪ್ ಗತೆ.
ಕ್ಲಿಪ್, ಹಾ.
ಹೋಗ್ರಿ ಫ್ರೆಂಡ್ಸ್, ಏನ್ ಮಾಡ್ಬೇಕ್ರಿ ಏನಿಲ್ಲ, ವಿಡಿಯೋ ಏನೋ ಗತ್ರ ಏನೋ ತೇಲಾಗೈತಿ ನನಗಂತ್ರಿ. ಸದ್ಯಕ್ಕೆ ಏನು ಮಾಡೋಕನು ಒಂಥರ ಇದೇನೇ ಇಲ್ಲ. ಏನಪ್ಪಾ ಅಂದ್ರ
ಮೂಡ್ ಟೈಮ್ ಸರಿ ಇಲ್ಲ.
ಮೂಡ್ ಟೈಮ್ ಸರಿ ಇಲ್ಲ, ಎರಡು ಸರಿ ಇಲ್ಲ. <laughs> ಮಗಳು ಹಿಂಗ್ ಒತ್ಕೋಬೇಕಂತ ಅನ್ಸಾಕತ್ತದ್ರಿ, ಒಂಥರ ಆರಾಮ್ ಅಂತ ಅನ್ಸಾಕತ್ತೈತಿ.
ಏನ್ ತಿಳಿತೈತ್ ಮಮ್ಮಿ?
ಹಿಂಗ್ ಒತ್ಕೊಳಣ ಇಲ್ಲಿಕಂದ್ರ ಮ್ಯಾ ಹಿಂಗತಿ ಕೈ ಆಡಿಸ್ಬೇಕನ್ನಂಗ ಆಕತ್ತದ.
ಕೈ ಏನ್ ತಿಳಿತೈತಿ?
ಅಲ್ಲಿ ತೆಗೆದೈತಿ. ವಿಡಿಯೋ ಕಟ್ ಮಾಡುವ, ಆಮೇಲೆ ಒಂದ್ ಸ್ವಲ್ಪ ವಿಡಿಯೋ ತಗೊಳ.
असं होतंय का? असं होतंय.
ಕಾಯ ಯಾಕೋ
ते अर्ಧ केले.
ಏನವ ಇದು? ಈ ರಾತ್ರಿ ನೋಡ್ರಿ ಊಟಕ್ಕ ಹೆಚ್ಚೇನು ಮಾಡಕ
काय?
यम यम.
ಹೋಗಿಲ್ರಿ, ಬರೀ ಇಷ್ಟು ಚಿತ್ರಾನ್ನ ಮಾಡೀನಿ,
ಆ
ಚಿತ್ರಾನ್ನ ಮಾಡಿ.
ಮಸಾಲ ಚಿತ್ರಾನ್ನ ನೋಡ್ರಿ. ನಾವ ಮೂರ ಮಂದಿ ಇದೀವಿ, ಮಕ್ಕಳು ಕರ್ಕೊಂಡು ಊಟ ಮಾಡಿದ್ರೆ ಆಯ್ತು ಅಂತೇಳಿ ಕೂತೆ. ಯಜಮಾನ್ರಿ ಇಲ್ರಿ, ಹೊರಗೆ ಊಟ ಮಾಡಿ ಬರ್ತಾರಂತ. ಹಂಗಾಗಿ ನಾವ ಮೂರ ಮಂದಿ ನೋಡ್ರಿ ಸದ್ಯಕ್ಕೆ ಊಟ ಮಾಡೋರು.
ಆ ಮಸ್ತ್ ವಾಸ यायला.
ಗಾಳಿ ಚಲೋ ಬಿಟ್ಟದ್ರಿ ಇವತ್ತು, ಹಂಗಾಗಿ ಇಲ್ಲೇ ಕುಂತು ಊಟ ಮಾಡೋಣ ಬಾರವ ಅಂತೇಳಿ ಒಂಥರ ಖುಷಿ ಅನ್ಸುತ್ರಿ. ನಿಂದ್ರು, ಹಾಕ್ರ ಹಾಕ್ತೀನಿ.
ಇಲ್ಲ, एक चमचा घालू नये. एक मम्मी, तू फक्त हात मार. हा, तू एक चमचा घाल.
पाणी आणली नाही.
त्याला घे म्हणले बघ मगाशी मम्मी.
घे रे पिल्या.
होय, ग्लास मध्ये तर तिघांना पुरत नाही तर आंबे दे घे.
ಸಿಂಪಲಾಗಿ ಅಷ್ಟೇ ಅಡುಗೆ ಮಾಡಿ ನೋಡ್ರಿ. ಚಪಾತಿ ಗಿಪಾತಿ ಏನು ಮಾಡಕ್ಕೆ ಹೋಗ್ಲಿಲ್ಲ. ಮತ್ತು ಹೆಚ್ಚಿಗೆ ಬಾವು ಬಂತಂದ್ರೆ ಮತ್ತೆ ಏನರ ಮಾಡ್ಕೊಂಡು ಕೂತೀನಿ ನಾನು ಅಂತೇಳಿ.
ಹ್ಮ್.
ಯಾಕೆ ಸ್ವಲ್ಪ ಭಾಳ ಬ್ಯಾನ್ ಆದಂಗಾಗಿ ಅದು ಕೈ ಹಿಂಗೆ ಹರ್ದಂಗಾಗಿ ಸೇದ್ದಂಗೆ ಆಕತ್ತದ್ರಿ.
ಚಪಾತಿ
ಇಷ್ಟ್ರ ಮ್ಯಾಗ ಸ್ವಲ್ಪ ಕಮ್ಮಿ ಆದ್ರೆ ಚಲೋ ಅಂತ ಅನ್ಕೋತೀನಿ.
ಲೆಗ್ ಪೀಸ್ घेतला.
ಗೊತ್ತಾಗಿಲ್ರಿ ನಂಗೆ ಅದು ಯಾವಾಗ ಚೊಳಕಂದೈತಿ ಏನು ಮಾಡೈತೆ ಅಂತೇಳಿ.
कडू आहे.
ನಾನು ನನ್ನ ಶರೀರಕ್ಕೆ ಒಮ್ಮೊಮ್ಮೆ ಕೇರ್ ಮಾಡ್ಕೊಳೋದೇ ಇಲ್ರಿ, ಭಾಳ ಅಲಕ್ಷ್ಯ ಮಾಡ್ಕೊಂಡ್ಬಿಡ್ತೀನಿ.
तुझं पाणी घेते.
ನಾವು ಎಲ್ಲ ರೀತಿಯಿಂದನೂ ಚಂದ ಇದೀವಪ್ಪ ಅಂದ್ರೆ ಜೀವನ ಚಲೋ ನೋಡ್ರಿ. ನಮ್ಗೆ ಏನಾದ್ರೂ ಆತಪ್ಪ ಅಂತಂದ್ರೆ
माझ्यामध्ये
ಒಂದೊಂದು ಟೈಮಿನಾಗ ಏನು ಅನ್ಸುತ್ತೆ ಗೊತ್ತೇನ್ರಿ, ಯಾರಿಗೆ ಯಾರೇ ಇಲ್ಲಪ್ಪ ನಮಗೆ ನಾವೇ ಅನ್ನಂಗೆ ಅನ್ಸ್ಬಿಡ್ತೈತಿ. ಬರ್ರಿ ಸಿಂಪಲ್ಲಾಗಿ ಊಟ ಮಾಡೋಣ.
घे.
ಏಯ್ ಚರ್ಗಿ ನೀರು ತೊಗೊಂಬರ್ಲಿಲ್ಲ?
ಅವನಿಗೆ ಒಂದು ಒಬ್ಬವನಿಗೆ ತಗೊಂಬಂದ್ ನಾನು.
ಚರ್ಗಿ ಇಲ್ಲ ಪಿಲು ತಗೋ, ಹೋಲ್ ಬಿಡಿ, ನಾ ತಗೋ ಊಟ ಮಾಡಿ ತೊಗೊಳಂಗ್ ಕುಂದ್ರ ಸುಮ್.
ಕಟ್ಕೋ.
ಮಮ್ಮಿ, हे पाणी का करते तू?
ಓ ಊಟ
हे पान का घातले?
ते मसाला असते, ते घाला लागते.
तेवढं डेकोरेशनसाठी ना.
ಸುಮ್ ಟೈಮ್ ಪಾಸ್ ಮಾಡ್ಬೇಡ ಪಿಲ್ಲೆ, 3 ತಾಸ ಪಪ್ಪ ಬರ್ದ್ರಾಗ ಉಣ್ ತಗೋ. ಸುಮ್ ಕಿರ್ಕಿರಿ ಮಾಡ್ಬೇಡ್ರಿ ಪಿಲ್ಲು. ಇದಕ್ಕೆ ಬಟಾಟಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟಿ ಮತ್ತು ಇವು ಚಕ್ಕಿ, ದಾಲ್ಚಿನ್ನಿ, ಲವಂಗ ಇದನ್ನೆಲ್ಲ ಹಾಕೀನಿ ಮೆಣಸ.
ಮಮ್ಮಿ, ಚಿತ್ರಾನ್ನಗೆ ಏನೇನು ಹಾಕ್ತಾರೆ?
ನಾ ಹೇಳಿದ್ನೆಲ್ಲ ಈಗ ಅರ್ಶಿನ ಪುಡಿ ಇಷ್ಟು ಹಾಕಿ ಮಾಡೀನಿ ರೀ. ಸ್ವಲ್ಪ ಮೆತ್ತಗೆ ಮಾಡೀನಿ, ಅಂದ್ರೆ ಕೈಯಾಗ ಸ್ಮೂತ್ ಐತಿ, ಬಟ್ ಅಷ್ಟು ಗಿಜಿ ಗಿಜಿ ಅನ್ನಂಗಿಲ್ಲ, ಸ್ಮೂತಾಗಿ ಚಂದ ಐತಿ.
ಅರ್ಶಿನ ಪುಡಿ, ಲವಂಗ, ಟಮಾಟಿ, ಮೆಣಸಿನ್ಕಾಯಿ ಮತ್ತು
ಬಟಾಟಿ.
ಹಾ ಹಾ ಬಟಾಟಿ ಮತ್ತು ಇದು ತಪ್ಲಾಗ ಹಾಕಿ.
ಮೊಬೈಲ್ದಾಗ ಚಾರ್ಜ್ ಒಂದು ನಿಂದ್ರವಲ್ದಾಗೈತ್ರಿ. ಹಂಗಾಗಿ ಮತ್ತು ಅದಕ್ಕೆ ಚಾರ್ಜ್ ಹಾಕಿ ಒಗ್ಗರಣೆ ಕೊಟ್ಟು ಒಂದು ಸ್ವಲ್ಪ ಕೂತೆ.
ನಿನ್ನ ಮೊಬೈಲ್ ಖರಾಬ್ ಆಗೈತಿ.
ತಸಕಾಯಿ ನೈ ಉಗಖ ಟೈಮ್ ಪಾಸ್ ಮಾಡ್ಕೋತ ಕುಂಡ್ರಬೇಡ ನೀನು. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ ಅಂತ. ಈ ಲಾಗ್ದಾಗು ಹೆಚ್ಚಿಂದ ಏನೇ ಇಲ್ಲ. ಏನಾದರೂ ಬೇಸರ ಆಗಿದ್ರೆ ಖಂಡಿತ ಒಂದು ಕ್ಷಮೆ ಇರಲಿ. ಮತ್ತು ಸಿಗೋಣ ನೆಕ್ಸ್ಟ್ ಲಾಗ್ದೊಂದಿಗೆ. ಕಷ್ಟಪಟ್ಟು ಪ್ರಯತ್ನ ಮಾಡಿ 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 ಒಂದು ಲಾಗ್ ಹತ್ರ ಇವತ್ತು ಮಾಡಿದ್ದೀನಿ. ಎರಡೆರಡು ಲಾಗ್ ಹಾಕ್ತಿದ್ದೆ ನಾನು, ಬಟ್ ಒಂದು ಲಾಗ್ ಅಷ್ಟೇ ಮಾಡೋಕ್ಕಾಗಿರುವಂಥದ್ದು. ಸೊ ಓಕೆ ರೀ, ಮತ್ತೆ ನಾವು ನೆಕ್ಸ್ಟ್ ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀವಿ. ಇಲ್ಲಿವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರುವಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಬಾಯ್.
Bye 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 bye.
cut ಮಾಡು, ನೀನೇ ಹೋಗಮ್ಮವ.